ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ಸರ್, ಹುಟ್ಟುಹಬ್ಬದ ಸಡಗರ ಸಂಭ್ರಮದಲ್ಲಿದ್ದೀರಿ ಸರ್. ದಸರಾ ಕೂಡ ಬರ್ತಾ ಇದೆ, ಹೇಗೆ ಅನಿಸ್ತಾ ಇದೆ ಸರ್ ನಿಮಗೆ?
ಇವತ್ತು ಹುಟ್ಟುಹಬ್ಬ ಅನ್ನೋ ಸಂತೋಷಕ್ಕಿಂತ ಒಬ್ಬ ಜನಸೇವಕನಿಗೆ, ಒಬ್ಬ ಜನಗಳ ಮಧ್ಯೆ ಇರೋಂಥ ವ್ಯಕ್ತಿಗೆ ಸಂತೋಷ ಯಾವಾಗ ಆಗೋದು ಅಂದರೆ, ಹುಟ್ಟುಹಬ್ಬಕ್ಕಿಂತ ಹೆಚ್ಚಾಗಿ ಅವತ್ತಿನ ದಿನ ಸಂಬಂಧಿಕರು ಅಂತ ನಾನು ಕರೆಯೋದು ಜನಗಳನ್ನ. ಸಮಾಜದಲ್ಲಿರೋಂಥ ಪ್ರತಿಯೊಬ್ಬ ವ್ಯಕ್ತಿನೂ ಮನುಷ್ಯ ಹುಟ್ಟುವಾಗ ತಂದೆ ತಾಯಿ, ಚಿಕ್ಕಪ್ಪ ದೊಡ್ಡಪ್ಪ ಅಂತ ಹುಟ್ಟುತ್ತಾನೆ. ಆದರೆ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡಿಕೊಂಡು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದಾಗ ಇಡೀ ಸಮಾಜನೇ ತಾವು ಸ ಅವನಿಗೆ ಸಂಬಂಧಿಕರಾಗಿ ಹೋಗ್ತಾರೆ. ಆ ಥರ ಒಂದು ಸಂಬಂಧಿಕರ ಒಂದು ಎಲ್ಲರನ್ನೂ ಮಿಲನ ಮಾಡೋ ಅಂಥ ದಿನ, ಪ್ರತಿಯೊಬ್ಬರ ಜೊತೆ ಕಾಲ ಕಳೆಯೋಂಥ ದಿನ, ಪ್ರತಿಯೊಬ್ಬರು ಆಶೀರ್ವಾದ ತೊಗೊಳ್ಳೋ ಅಂಥ ದಿನ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ತಾಯಿ ಆಶೀರ್ವಾದ ಮಾಡಿದ್ರೆ ಮನುಷ್ಯ ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ಬೋದು. ಇನ್ನು ಸಮಾಜದ ಎಲ್ಲ ತಾಯಂದಿರು ಆಶೀರ್ವಾದ ಮಾಡಿದಾಗ, ಎಲ್ಲ ಅಣ್ಣಂದಿರು ಆಶೀರ್ವಾದ ಮಾಡಿದಾಗ ಮನುಷ್ಯ ಇನ್ನೂ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋದು ನನ್ನ ಭಾವನೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಆಶೀರ್ವಾದ ಸಿಗ್ತಾಯಿದೆ, ತುಂಬ ಸಂತೋಷ ಆಗ್ತಾಯಿದೆ.
ಕೃಷ್ಣರಾಜ ಕ್ಷೇತ್ರದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೃಷ್ಣರಾಜ ಕ್ಷೇತ್ರ ಜನತೆಗೆ ಒಂದೇ ಮಾತು ಹೇಳೋಕ್ಕೆ ಇಚ್ಛೆಪಡೋದು ನಾನು. ಸರ್ವ ಜನಾಂಗದ ಶಾಂತಿಯ ತೋಟ ಭಾರತ, ಎಲ್ಲ ಸಂತೋಷವಾಗಿ ಇರೋಂತಹ ವಾತಾವರಣನ ನಿರ್ಮಾಣ ಮಾಡೋಣ. ಅದನ್ನೇ ಸಂತೋಷವಾಗಿ ಪ್ರತಿಯೊಬ್ಬರು ಕೂಡ ಕ್ಷೇತ್ರದಲ್ಲಿ ಇರಬೇಕು. ಒಬ್ಬ ಜನಪ್ರತಿನಿಧಿಯಾಗಿ ನಾನು ಸುಮಾರು ಆಸೆಗಳನ್ನ ಇಟ್ಕೊಂಡಿದ್ದೆ. ಒಂದು ಶ್ರೀಮಂತನಿಂದ ಹಿಡಿದು ಸಮಾಜದ ಕಟ್ಟಕಡೆಯ ವ್ಯಕ್ತಿ ತನಕನೂ ಕೂಡ ನಾವು ಮುಟ್ಟಬೇಕು, ಅವ್ರನ್ನ ಅವರ ನಡುವೆ ಕೆಲಸ ಮಾಡಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ನಾನು ರಾಜಕೀಯದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆ ಒಂದು ಆಸೆ ಒಂದಲ್ಲ ಒಂದಿನ ನಮಗೆ ಫಲಿಸುತ್ತೆ ಅನ್ನೋ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಜನಸೇವೆ ಜನಗಳ ಮಧ್ಯೆ ಇದ್ದಾಗ ಪ್ರತಿದಿನ ಸಂತೋಷವಾಗಿರುತ್ತೆ. ಅದಕ್ಕೇನು ಅಧಿಕಾರ ಬೇಕಾಗಿಲ್ಲ, ಅಧಿಕಾರ ಇಲ್ಲದೇ ಇದ್ರೂ ಕೂಡ ಸಂತೋಷವಾಗಿರ್ಬೋದು. ಒಬ್ಬ ಜನಸೇವಕನಾಗಿ ಕೆಲಸ ಮಾಡೋಕ್ಕೆ ತುಂಬ ಇಷ್ಟ ನನಗೆ. ಮುಖಂಡರ ಮಧ್ಯೆ ಇದ್ದರೆ ಜನ ನಾಯಕರಾಗ್ತಾರೆ, ಜನಗಳ ಮಧ್ಯೆ ಇದ್ದರೆ ಜನ ಸೇವಕರಾಗ್ತಾರೆ. ನಾನು ಜನಸೇವಕನಾಗೆ ಕೆಲಸ ಮಾಡಬೇಕು. ನಾನು ಇಚ್ಛೆ ಇರೋದ್ರಿಂದ ಅಧಿಕಾರ ಬರುತ್ತೆ ಹೋಗುತ್ತೆ, ಕೆಲಸ ಮಾಡ್ಕೊಂಡು ಈ ನಿಟ್ಟಿನಲ್ಲಿ ಹೋಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು.
ಪ್ರದೀಪ್ ಕುಮಾರ್ ಅವರು ಕೆ ಆರ್ ಕ್ಷೇತ್ರದ ಪ್ರಬಲ ಕಾಂಗ್ರೆಸ್ ಆಕಾಂಕ್ಷಿಯಾಗಿದ್ದಾರೆ. ಹಾಗಾಗಿ ಅವರಿಗೆ ಯಾವುದಾದ್ರು ನಿಗಮ ಮಂಡಳಿನಲ್ಲಿ ಕೊಟ್ಟು ಅವರನ್ನ ಸರಿದೂಗಿಸ್ಬೇಕು ಅನ್ನೋದೊಂದು ಕೂಕ್ ಬರ್ತಾ ಇದೆ.
ರಾಜ ರಾಜಕೀಯದಲ್ಲಿ ಎರಡು ಥರ ಕೆಲಸ ಇರುತ್ತೆ.
ಏನಂತೀರಿ
ಒಬ್ಬರು ನಿಗಮ ಮಂಡಳಿ ಮೇಲ್ಮನೆ ಎಮ್ ಎಲ್ ಸಿ ಆಗೋ ಅಂಥವ್ರು, ಇನ್ನೊಬ್ಬರು ಎಮ್ ಎಲ್ ಎ ಆಗಿ ಕೆಲಸ ಮಾಡಬೇಕು ಅಂತ ಇರೋರು. ನಾವು ನಿಗಮ ಮಂಡಳಿ ಅಧ್ಯಕ್ಷರಾದರೆ ನಾನು ನನ್ನ ಕುಟುಂಬ ಮಾತ್ರ ಅದರಿಂದ ಖುಷಿ ಪಡುತ್ತೆ ಹೊರತು ಅದನ್ನು ಜನಗಳಿಗೆ ಸೇವೆ ಮಾಡಲಿಕ್ಕಾಗಲ್ಲ. ಸೊ ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಶಾಸಕ ಆದರೆ ಮಾತ್ರ ನಾವು ಪ್ರತಿ ಜನಗಳನ್ನು ಮುಟ್ಟಿ ಜನಸೇವೆ ಮಾಡೋಕ್ಕೆ ಸಾಧ್ಯ. ಅದರಿಂದ ನನಗೆ ಮೊದಲಿಂದ ನಿಗಮ ಮಂಡಳಿನ ಆಸೆ ಯಾವತ್ತೂ ಬರಲಿಲ್ಲ. ಜನಗಳ ಮಧ್ಯೆ ಕೆಲಸ ಮಾಡೋಂಥ ಸಂವಿಧಾನಿಕವಾದ ಶಾಸಕನ ಹುದ್ದೆನೇ ಆಸೆ ಪಡ್ತಾ ಇರೋದು ನಾನು ಯಾವಾಗಲೂ ಕೂಡ.
Thank you sir.
ಕರೆಕ್ಟಾಗಿ.